ಯಾಕಂದ್ರೆ ನಮ್ಮ ಕಣ್ಣಿಗೆ ಸುಸ್ತಾಗಿದೆ, ಕಣ್ಣು ಸುತ್ತ ಒಂದು ಮಸಲ್ ಇದೆ, ಅದು ತುಂಬಾ ಸೂಕ್ಷ್ಮ ಆಗಿದೆ ಮತ್ತೆ ಸೆನ್ಸಿಟಿವ್ ಇದೆ. ನೀರು ಚೆನ್ನಾಗಿ ಕುಡ್ದಿಲ್ಲ ಅಥವಾ ನಾವು ನಿದ್ದೆ ಸರಿಯಾಗಿ ಮಾಡಿಲ್ಲ ಅಂದ್ರೆ ಅದು one of the common reasons. 15-20 cup ಕುಡಿತಾರೆ, ಅವಾಗ ಕೆಫಿನಿಂದ ಅದು ಮಸಲ್ ಎಫೆಕ್ಟ್ ಆಗತ್ತೆ, ಅವಾಗೂ ಟ್ವಿಚಿಂಗ್ ಶುರು ಆಗತ್ತೆ. ಒಂದೊಂದ್ಸತಿ ಸೀರಿಯಸ್ ಆಗ್ಬೋದು.
ಓಕೆ. ಹ್ಮ್ ಹ್ಮ್
3-4 ದಿನ ಕಂಟಿನ್ಯೂಸ್ ಆಗಿ ಟ್ವಿಚಿಂಗ್ ಇದೆ, ತಲೆನೋವು ಇದೆ, ಅದು ಕಡಿಮೆ ಆಗ್ತಾ ಇಲ್ಲ ಅಂದ್ರೆ ನಿಮ್ ಕಣ್ಣಿನ ಡಾಕ್ಟರ್ ಅಥವಾ ನರ ಡಾಕ್ಟರ್ನ ಚೆಕ್ ಮಾಡೋದು ಬೆಟ್ರು.
ಹ್ಮ್
ಒಂದು ಕಣ್ಣು ಸ್ವಲ್ಪ ಸೆನ್ಸಿಟಿವ್ ಇರುತ್ತೆ, ಬಟ್ ನಮ್ಗೆ ಡಾಕ್ಟರ್ಸ್ ಆಗಿ ಎರಡು ಕಣ್ಣು ಸೇಮು.
ಹ್ಮ್. ಸೊ ಕಣ್ಣಿನ ಒಳಗಡೆ ಏನಾದ್ರೂ ನರದ ಸಮಸ್ಯೆ ಇದ್ದಾಗ ಆ ತರ ಆಗುತ್ತಾ ಅಂತ?
ಎಸೆನ್ಷಿಯಲ್ ಬ್ಲಿಫರೋಸ್ಪ್ಯಾಸಮ್ ಅಂತೀವಿ.
ಸ್ಕ್ರೀನ್ ಟೈಮ್ ಹೆಚ್ಚಾಗೋದಕ್ಕೂ ಇದಕ್ಕೂ ಕನೆಕ್ಷನ್ಸ್ ಇದೆಯಾ?
ಮೊಬೈಲು, ಲ್ಯಾಪ್ಟಾಪ್ ನೋಡಿದಾಗ ಕಣ್ಣಿಗೆ ಜಾಸ್ತಿ ಸ್ಟ್ರೈನ್ ಆಗುತ್ತೆ, ಈ ಟ್ವಿಚಿಂಗ್ ಎಲ್ಲ ಆಗೋ ಜಾಸ್ತಿ ಚಾನ್ಸಸ್ ಇರುತ್ತೆ.
ಹ್ಮ್
ಸ್ಕಿನ್ ಇದೆ ಅಲ್ಲ, ಚರ್ಮ ಕಣ್ಣದು, ಅದು ಬಾಡಿಲಿ ಥಿನ್ನೆಸ್ಟ್ ಸ್ಕಿನ್.
ಹ್ಮ್ ಹ್ಮ್ ಹ್ಮ್
ಕಣ್ಣಲ್ಲಿ ಏನ್ ನೀರು ಬರುತ್ತೆ ಅದರಿಂದ ಇನ್ಫೆಕ್ಷನ್, ಅಲರ್ಜಿ ಎಲ್ಲ ಕಡಿಮೆ ಆಗುತ್ತೆ.
ಹ್ಮ್ ಹ್ಮ್
ಸೊ ನಮ್ಮ ಕಣ್ಣಿನ ನೀರಷ್ಟು ಬೆಸ್ಟ್ ಫ್ಲೂಯಿಡ್ ಏನೂ ಇಲ್ಲ ಕಣ್ಣಿಗೆ. ಸೊ ಮೆಗ್ನೀಷಿಯಂ ನಮ್ಗೆಲ್ಲ ಸೆಲ್ಲಲ್ಲೂ ಬೇಕು, it's very important.
ಹ್ಮ್
ನಮ್ಮ ಬಾಡಿಗೆ ಎಷ್ಟು ಬೇಕು ನಾವು ಅಷ್ಟೇ ತಗೋಬೇಕು.
ಹ್ಮ್.
ವೆಜಿಟೇರಿಯನ್ಸ್ಗೆ ಅದು ಒಂದೊಂದ್ಸತಿ ಡಿಫಿಷಿಯನ್ಸಿ ಆಗ್ಬೋದು.
ಹಾಗಾದ್ರೆ ಕಣ್ಣು ರೆಪ್ಪೆ ಬಡಿಯೋದು ಏನೋ ಒಂದು ಅನಾಹುತ ಆಗುತ್ತೆ ಅಂತ ಯೋಚನೆ ಮಾಡೋ ಬದಲು ಯಾವುದೋ ಒಂದು ಹೆಲ್ತ್ ಇಶ್ಯೂ ಬರುತ್ತೆ ಅದ್ರ ಮುನ್ಸೂಚನೆ ಅಂತ ಅಂದ್ಕೋಬಹುದಾ?
ನಮ್ಮ ಬಲಗಣ್ಣು ಅಥವಾ ಎಡಗಣ್ಣು ಟ್ವಿಚ್ ಆಗ್ತಾ ಇದೆ, ಬಡ್ಕೋತಾ ಇದೆ, ಅದರಿಂದ ಏನೋ ಒಳ್ಳೇದಾಗ್ಬೋದು. ಒಳ್ಳೇದಾದ್ರೆ ಒಳ್ಳೇದು.
ವಿಜಯ ಕರ್ನಾಟಕ ವೀಕ್ಷಕರಿಗೆ ನಮಸ್ತೆ, ನಾನು ರಕ್ಷಾ ಕೋಟ್ಯಾನ್. ಕಣ್ಣಿನ ರೆಪ್ಪೆ ಬಡಿಯೋದು ತುಂಬಾ ಜನರಿಗೆ ಇದು ಹಾಗೆ ಆಗಿರುತ್ತೆ. ಒಂದ್ ರೀತಿ ಕಣ್ಣಿನ ರೆಪ್ಪೆ ಬಡಿದಾಗ ತುಂಬಾ ಜನ ಅದನ್ನ ಒಳ್ಳೇದು ಕೆಟ್ಟದು ಅನ್ನುವಂಥ ದೃಷ್ಟಿಯಿಂದ ನೋಡ್ತಾರೆ. ಆದ್ರೆ ಈ eye twitching ಆಗುವಂಥದ್ದು ನಿಜವಾಗಿಯೂ ಶಕುನ ಅಪಶಕುನನ ಅಥವಾ ಇದರ ಹಿಂದೆ ವೈಜ್ಞಾನಿಕ ಕಾರಣ ಏನಾದ್ರೂ ಇದೆಯಾ? ಇದು ಆರೋಗ್ಯ ಸಮಸ್ಯೆ ಬರ್ತಾ ಇದೆ ಅನ್ನೋದ್ರ ಮುನ್ಸೂಚನೆ ಏನಾದ್ರೂ ಆಗಿರುತ್ತಾ? ಈ ವಿಚಾರದ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನ ತಿಳಿಸ್ಕೊಡೋದಕ್ಕೆ ಇವತ್ತು ನಮ್ ಜೊತೆ ಇದ್ದಾರೆ Dr Shalini Shetty, senior consultant eye specialist, Apollo Hospitals, Bannerghatta Road, Bangalore. Doctor, ಕಾರ್ಯಕ್ರಮಕ್ಕೆ ಸ್ವಾಗತ.
Thank you Raksha.
Doctor, ಈಗ ಕಣ್ಣು ರೆಪ್ಪೆ ಬಡಿಯೋ ಅಂಥದ್ದು ಇದನ್ನ ತುಂಬಾ ಜನ ಏನ್ ಮಾಡ್ತಾರೆ ಅಂದ್ರೆ ಶಕುನ ಅಪಶಕುನ ಅಂದ್ರೆ ಆ ಪರ್ಸ್ಪೆಕ್ಟಿವ್ ಅಲ್ಲಿ ನೋಡ್ತಾರೆ. ಬಲಗಣ್ಣು ಬಡಿದ್ರೆ ಒಳ್ಳೇದು ಅಥವಾ ಎಡಗಣ್ಣು ಬಡಿದ್ರೆ ಕೆಟ್ಟದು, ಏನೋ ಒಂದು ಕೆಟ್ಟದಾಗತ್ತೆ, ಅದ್ರ ಮುನ್ಸೂಚನೆ ಅಂತ ಹೇಳ್ತಾರೆ. ಆದ್ರೆ ಆರೋಗ್ಯದ ದೃಷ್ಟಿಯಿಂದ ನೋಡೋದಾದ್ರೆ ಕಣ್ಣು ಬಡಿಯೋ ಅಂಥದ್ದು ಒಂದು ಸಮಸ್ಯೆನಾ ಅಥವಾ ಅದು ಕಾಮನ್ ಆಗಿ ಇದ್ದೇ ಇರುತ್ತಾ ಅಂತ?
ಕಣ್ ಬಡಿಯೋದು ಅಥವಾ ಐ ಟ್ವಿಚಿಂಗು ತುಂಬ ಕಾಮನ್ನು. ಸೊ ಅದ್ರಲ್ಲಿ ಏನು ಮೇನ್ ರೀಸನ್ ಅಂದರೆ, ಯಾಕಂದರೆ ನಮ್ಮ ಕಣ್ಣಿಗೆ ಸುಸ್ತಾಗಿದೆ, ಸೊ ಅದಕ್ಕೆ ಅದು ಬಡಿಯುತ್ತೆ. ಯಾಕಂದರೆ ನಮ್ಮದು ಕಣ್ಣು ಸುತ್ತ ಒಂದು ಮಸಲ್ ಇದೆ, ಅದು ತುಂಬ ಸೂಕ್ಷ್ಮ ಆಗಿದೆ ಮತ್ತು ಸೆನ್ಸಿಟಿವ್ ಇದೆ. ಸೊ ಅದಕ್ಕೆ ನಾವು ನೀರು ಚೆನ್ನಾಗಿ ಕುಡ್ದಿಲ್ಲ ಅಥವಾ ನಾವು ಮೊಬೈಲು, ಲ್ಯಾಪ್ಟಾಪ್, ಕಂಪ್ಯೂಟರ್ ಯೂಸ್ ಮಾಡಿದೆ, ಯಾಕಂದರೆ ಕಡಿಮೆ ನಾವು ಬ್ಲಿಂಕ್ ಮಾಡ್ತೀವಿ, ಆವಾಗ ಕಣ್ಣು ಸ್ವಲ್ಪ ಡ್ರೈ ಆಗುತ್ತೆ, ಕಣ್ಣದ ನೀರು ಅಂಶ ಕಡಿಮೆ ಆಗುತ್ತೆ, ಆವಾಗ ಅದು ಸುಸ್ತಾದಾಗ ಕಣ್ಣು ಬಡಿಯತ್ತೆ. ಇಲ್ಲ ನಿದ್ದೆ ಸರಿಯಾಗಿ ಮಾಡಿಲ್ಲ ಅಂದರೆ ಅದು one of the common reasons. ನಾವು ನಿದ್ದೆ ಮುಂಚಿನ ದಿನ ನಿದ್ದೆ ಸರಿ ಹೋಗಿಲ್ಲ ಅಥವಾ ಏನೋ ಕೆಲಸ ಮಾಡ್ತಾ ಇದ್ವಿ, ಅದಕ್ಕೆ ಅದರಿಂದನೂ one of the main reasons ಕಣ್ಣು ಟ್ವಿಚ್ ಆಗುತ್ತೆ. ಇನ್ನೊಂದಂದರೆ ಕೆಫೀನ್ ಜಾಸ್ತಿ ಆದಾಗ, ನಾವು ಕಾಫಿ ಅಥವಾ ಟೀ ತುಂಬ ಜಾಸ್ತಿ ಒಬ್ರೊಬ್ರು 15-20 ಕಪ್ ಕುಡಿತಾರೆ, ಆವಾಗ ಕೆಫೀನಿಂದ ಅದು ಮಸಲ್ ಎಫೆಕ್ಟ್ ಆಗುತ್ತೆ, ಆವಾಗೂ ಟ್ವಿಚಿಂಗ್ ಶುರು ಆಗುತ್ತೆ. ಸೊ 90% of the time twitching is ಅಂದ್ರೆ ಏನು ಸೀರಿಯಸ್ ಕಂಡೀಷನ್ ಅಲ್ಲ, ಬಟ್ ಸ್ಮಾಲ್ ಪರ್ಸೆಂಟೇಜ್ ಆಫ್ ಇದರಲ್ಲಿ ಒಂದೊಂದ್ಸತಿ ಸೀರಿಯಸ್ ಆಗ್ಬೋದು.
ಓಕೆ. ಹ್ಮ್ ಹ್ಮ್ ಹ್ಮ್
ಸೊ ಆವಾಗ ಕನ್ಸಲ್ಟ್ ಮಾಡಬೇಕಾಗತ್ತೆ.
ಓಕೆ ಓಕೆ ಹಾಗಾಗಿ ಮೋಸ್ಟ್ ಆಫ್ the time ಅದೊಂದು ಸಮಸ್ಯೆ ಅಲ್ಲ. ಆದ್ರೆ ಯಾವಾಗ ನಾವು ಹಾಸ್ಪಿಟಲ್ಗೆ ಹೋಗಿ ತೋರಿಸ್ಲೇಬೇಕು, ಇದು ನಮ್ಗೆ ಬೇರೆ ಯಾವ್ದಾದ್ರು ಒಂದು ಹೆಲ್ತ್ ಇಶ್ಯೂ ಬರೋದ್ರ ಒಂದು ಮುನ್ಸೂಚನೆ ಅಂತ ಅನ್ಸುತ್ತಾ ಹೇಗೆ ಅಂತ?
ಓಕೆ, ಸೊ ನಮಗೆ ಸ್ವಲ್ಪ ಟ್ವಿಚಿಂಗ್ ಬಂದಾಗ ನಾನು ರೀಸನ್ಸ್ ಹೇಳಿದೆ. ಆವಾಗ ಅದಕ್ಕೆ ನೀರು ಚೆನ್ನಾಗಿ ಕುಡಿಬೇಕು, ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ. ನೀವು ಲ್ಯಾಪ್ಟಾಪ್, ಕಂಪ್ಯೂಟರ್ ಎಲ್ಲ ಯೂಸ್ ಮಾಡ್ತಾ ಇದ್ರೆ ಅದನ್ನ ಮುಚ್ಚಿಬಿಟ್ಟು ಸ್ವಲ್ಪ ಮಲ್ಗಕ್ಕಾದ್ರೆ ಒಂದು 2-3 ಅವರ್ಸ್ ಮಲ್ಕೊಳ್ಳಿ. ಮತ್ತೆ ಕಾಫಿ ಸ್ವಲ್ಪ ಕಡಿಮೆ ಮಾಡಿ, ರೆಸ್ಟ್ ತಗೊಳ್ಳಿ. ಇದೆಲ್ಲ ಮೋಸ್ಟ್ ಆಫ್ the time ಇದು ಮಾಡಿದಾಗ ನಿಮಗೆ ಇದು ಟ್ವಿಚಿಂಗ್ ಕಡಿಮೆ ಆಗುತ್ತೆ.
ಹ್ಮ್
ಇದೆಲ್ಲ ಮಾಡಿನೂ ಟ್ವಿಚಿಂಗ್ ಕಡಿಮೆ ಆಗಿಲ್ಲ, 3-4 ದಿನ ಕಂಟಿನ್ಯೂಸ್ ಆಗಿ ಟ್ವಿಚಿಂಗ್ ಇದೆ, ತಲೆನೋವು ಇದೆ, ಅದು ಕಡಿಮೆ ಆಗ್ತಾ ಇಲ್ಲ ಅಂದ್ರೆ, ಯಾಕಂದ್ರೆ ಒಂದ್ 2-3 ಮೆಡಿಕಲ್ ಕಂಡೀಷನ್ಸ್ ಇಂದನೂ ಬರುತ್ತೆ, ನರ ಕಂಡೀಷನ್ ಇಂದ.
ಹ್ಮ್ ಓಕೆ. ಹ್ಮ್ ಹ್ಮ್
ಒಂದಂದ್ರೆ ಹೆಮಿ ಎಸೆನ್ಷಿಯಲ್ ಬ್ಲಿಫರೋಸ್ಪಾಸಮ್ ಅಂತೀವಿ, ಅವಾಗ ಕಣ್ಣದ ಅದು ಕಂಟಿನ್ಯೂಸ್ ಇದಾಗತ್ತೆ, ಇನ್ನು ಹೊಡ್ಕೊಳ್ತಾ ಇರತ್ತೆ.
ಹಾ, ಅಂದ್ರೆ ಹೊಡ್ಕೊಳ್ತಾ ಇರತ್ತಾ? ಓಕೆ.
ಇನ್ನೊಂದು ಹೆಮಿಫೇಶಿಯಲ್, ಅಂದ್ರೆ ಹೆಮಿ ಅಂದ್ರೆ ಅರ್ಧ ಅರ್ಧ ಫೇಸ್ ಅಲ್ಲಿ ಅದು ಇದು ಫುಲ್ ಸ್ಪ್ಯಾಸಮ್ ಆಗತ್ತೆ, ಇಲ್ಲಿಂದ ಹಿಡಿದು ಫೇಸು, ನೆಕ್ಕು, ಕುತ್ತಿಗೆ ಎಲ್ಲ, ಅದು ಒಂದು ಕಂಡೀಷನ್ ಇರತ್ತೆ.
ಹ್ಮ್ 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 ಹ್ಮ್
ಇನ್ ಸ್ವಲ್ಪ ಬ್ರೈನ್ದು ನರದ್ದು ಕಂಡೀಷನ್, ಡಿಸ್ಟೋನಿಯಾಸ್ ಅಂತೆಲ್ಲ ಹೇಳ್ತೀವಿ.
ಹ್ಮ್
ಸೊ ಈ ಕಂಡೀಷನ್ಸ್ ರೇರ್ಲಿಂದ ಆ ಕಣ್ಣು ಹೊಡ್ಕೊಳ್ಳೋ ಚಾನ್ಸಸ್ ಇರುತ್ತೆ. ಸೊ ನಿಮ್ದು ಅದು ಕಣ್ಣು ನೀವು ರೆಸ್ಟ್ ತಗೊಂಡು ನೀರು ಕುಡಿದು ಎಲ್ಲ ಕಡಿಮೆ ಆಗಿಲ್ಲ ಅಂದ್ರೆ ನಿಮ್ ಕಣ್ಣಿನ ಡಾಕ್ಟರ್ ಅಥವಾ ನರ ಡಾಕ್ಟರ್ನ ಚೆಕ್ ಮಾಡೋದು ಬೆಟ್ರು.
ಹ್ಮ್ ಹ್ಮ್
ಅವರು ಟೆಸ್ಟ್ ಮಾಡ್ತಾರೆ, ಆಮೇಲೆ ಅದಕ್ಕೆ ಏನ್ ಬೇಕು ಅದು ಟ್ರೀಟ್ಮೆಂಟ್ ಸಜೆಸ್ಟ್ ಮಾಡ್ತಾರೆ.
ಓಕೆ ಓಕೆ ಈಗ ಕಣ್ಣು ಹೊಡ್ಕೊಳ್ಳೋದ್ರಲ್ಲೂ ಕೂಡ ಬಲಗಣ್ಣು ಹೊಡೆದಾಗ ಬೇರೆ ಹೆಲ್ತ್ ಇಶ್ಯೂ ಅಥವಾ ಎಡಗಣ್ಣು ಹೊಡೆದಾಗ ಬೇರೆ ಏನಾದ್ರೂ ಇದು ಆ ತರ ಏನಾದ್ರೂ ಇದೆ ಅಥವಾ ಇಲ್ಲ ಎರಡು ಕಣ್ಣು ಕಣ್ಣೆ ಆ ತರ ಏನಾದ್ರೂ ಇದೆಯಾ ಅಂತ?
ಹೌದು, ನಾರ್ಮಲಿ ಹೇಳ್ತಾರೆ ಒಬ್ರು ಬಲಗಣ್ಣು ಎಡಗಣ್ಣು ಅಂತ, ಬಟ್ ನಮ್ಗೆ ಡಾಕ್ಟರ್ಸ್ ಆಗಿ ಎರಡು ಕಣ್ಣು ಸೇಮು. ಅದರಿಂದ ರೈಟ್ ಅಥವಾ ಬಲಗಣ್ಣು ಅಥವಾ ಎಡಗಡೆ ಏನು ಡಿಫ್ರೆನ್ಸ್ ಇಲ್ಲ. ನಿಮ್ಗೆ ಯಾವ ಯಾವ ಕಡೆ ಎಫೆಕ್ಟ್ ಆಗತ್ತೆ ಅದು ಒಂದು ಕಣ್ಣು ಎಫೆಕ್ಟ್ ಆಗ್ಬೋದು, ಬಟ್ ನೀವು ಜನರಲ್ ಅದು ನಿದ್ದೆ ಒಂದು ಕಣ್ಣು ಸ್ವಲ್ಪ ಸೆನ್ಸಿಟಿವ್ ಇರುತ್ತೆ.
ಹ್ಮ್ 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 ಹ್ಮ್
ಇವಾಗ ಒಂದೊಂದ್ಸತಿ ನಾವು ಕೆಲಸ ಮಾಡ್ತೀವಿ, ಒಂದು ಕೈ ಜಾಸ್ತಿ ನೋವಾಗುತ್ತೆ, ಒಂದಷ್ಟು ನೋವಾಗಲ್ಲ, ಕಾಲು ಅಷ್ಟೇ ಹಾಗೆ.
ಹೌದು ಹೌದು.
ಸೊ ಅದರಿಂದ ಏನು ಇದಿಲ್ಲ, ಹೆಲ್ತ್ ಇಂದ ಅದಕ್ಕೇನು ರಿಲೇಟೆಡ್ ಇಲ್ಲ.
ಹ್ಮ್
ನಿಮ್ಗೆ ಯಾವ ಕಣ್ಣು ಎಫೆಕ್ಟ್ ಆಗುತ್ತೆ ಅದಕ್ಕೆ ಡೆಫಿನೆಟ್ಲಿ ನೀವು ಜನರಲ್ ಹೆಲ್ತ್ ರೆಸ್ಟ್ ತಗೊಳ್ಳೇಬೇಕಾಗುತ್ತೆ.
ಓಕೆ, ಎರಡೂ ಕಣ್ಣು ಅಟ್ ಎ ಟೈಮ್ ಆ ತರ ಹೊಡ್ಕೊಳ್ಳುವಂತ ಚಾನ್ಸಸ್ ಇರುತ್ತಾ ಹೇಗೆ ಅಂತ?
ಹೌದು, ಯಾಕಂದ್ರೆ ನಾವು ವರ್ಕ್ ಮಾಡುವಾಗ ಎರಡು ಕಣ್ ಜೊತೆಗೆ ವರ್ಕ್ ಮಾಡುತ್ತೆ, ನಮ್ಗೆ ಅದು ಅಡ್ವಾಂಟೇಜ್.
ಹ್ಮ್ ಹ್ಮ್ ಯಾಕಂದ್ರೆ ಕೆಲವ್ರಿಗೆ ಏನಾಗುತ್ತೆ ಅಂದ್ರೆ ಒಂದೇ ಕಣ್ಣು ಹೊಡ್ಕೊಳ್ಳುತ್ತೆ, ಅಂದ್ರೆ ಎಟ್ ಎ ಟೈಮ್ ಎರಡು ಹೊಡ್ಕೊಳ್ಳೋದಿಲ್ಲ. ಸೊ ಆ ತರ ಚಾನ್ಸಸ್ ಇರುತ್ತೆ ಅಥವಾ ಒಂದೇ ಕಣ್ಣು ಹೊಡ್ಕೊಳ್ಳುವಂತ ಚಾನ್ಸಸ್ ಇರುತ್ತಾ ಅಂತ?
ಇಲ್ಲ, ಒಂದು ಕಣ್ಣು ಈ ನಾನು ಹೇಳ್ದಲ್ಲ ಹೆಮಿಫೇಶಿಯಲ್ ಸ್ಪ್ಯಾಸಮ್ ಅಥವಾ ಆ ಕಂಡೀಷನ್ಸ್ ಅಲ್ಲಿ ಒಂದು ಕಣ್ಣು ಜಾಸ್ತಿ ಎಫೆಕ್ಟ್ ಆಗುತ್ತೆ.
ಹಾ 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 ಹ್ಮ್ ಹ್ಮ್
ಬಟ್ ಜನರಲಿ ನಾವು ಒಂದು ಕಣ್ಣು ಸ್ವಲ್ಪ ಸೆನ್ಸಿಟಿವ್ ಇರುತ್ತೆ, ಸೊ ಅದು ಫಸ್ಟ್ ಸ್ಟಾರ್ಟ್ ಆಗ್ಬೋದು ಅಥವಾ ಎರಡು ಜೊತೆಗೂ ಸ್ಟಾರ್ಟ್ ಆಗ್ಬೋದು.
ಹ್ಮ್
ಅದು ಇಂಪಾರ್ಟೆಂಟ್ ಅಲ್ಲ, ನಮ್ದು ಏನು ಇಂಪಾರ್ಟೆಂಟ್, ನಮ್ದು ಏನಿಂದ ಅದು ಆಗ್ತಾ ಇದೆ ನೋಡಬೇಕು, ಅದ್ರ ಪ್ರಕಾರ ನಾವು ಟ್ರೀಟ್ ಮಾಡ್ಬೇಕಾಗತ್ತೆ.
ಹ್ಮ್ ಹ್ಮ್ ಸೊ ಕಣ್ಣಿನ ಒಳಗಡೆ ಏನಾದ್ರೂ ನರದ ಸಮಸ್ಯೆ ಇದ್ದಾಗ ಆ ತರ ಆಗುತ್ತಾ ಅಂತ?
ಕಣ್ಣದ ನರ ಒಳಗಡೆಯಿಂದ ಇಲ್ಲ, ಇದು ಮಸಲ್, ಕಣ್ ಸುತ್ತ ಮಸಲ್ ಇರೋದ್ರಿಂದ ಆಗತ್ತೆ.
ಹ್ಮ್ ಹಾ ಹಾ
ಬಟ್ ಬ್ರೈನ್ ಅಲ್ಲಿ ನರ ಅಥವಾ ಒಳಗಡೆ ಫೇಸಲ್ ನರ ಇಂದ ಅದಾಗೋ ಚಾನ್ಸಸ್ ಇರುತ್ತೆ.
ಓಕೆ ಓಕೆ
ಕಣ್ಣು ಒಳಗಡೆ ನಮ್ದು ಆಪ್ಟಿಕ್ ನರ್ವ್ ಅಂತ ಇದೆ, ಅದರಿಂದ ಯೂಶಲಿ ಆಗಲ್ಲ.
ಹ್ಮ್ ಅದಕ್ಕೂ ಇದಕ್ಕೂ ಕನೆಕ್ಷನ್ಸ್ ಇಲ್ಲ ಅಂತ.
ಏನು
ಸ್ಕ್ರೀನ್ ಟೈಮ್ ಹೆಚ್ಚಾಗೋದಕ್ಕೂ ಇದಕ್ಕೂ ಕನೆಕ್ಷನ್ಸ್ ಇದೆಯಾ ಅಂತ?
ಹೌದು, ನಾವು ಸ್ಕ್ರೀನ್ ನೋಡಿದಾಗ ಒನ್ ಆಫ್ the ಇಂಪಾರ್ಟೆಂಟ್ ಕಣ್ಣಿಗೆ ಎಫೆಕ್ಟ್ ಆಗೋದು.
ಹ್ಮ್ ಹ್ಮ್ ಹ್ಮ್
ನಾವು ಜಾಸ್ತಿ, ಯಾಕಂದ್ರೆ ಕಣ್ಣಲ್ಲಿ ನಾವು ಮೊಬೈಲು, ಲ್ಯಾಪ್ಟಾಪ್ ನೋಡಿದಾಗ ಕಣ್ಣಿಗೆ ಜಾಸ್ತಿ ಸ್ಟ್ರೈನ್ ಆಗುತ್ತೆ.
ಹ್ಮ್
ಕಣ್ಣು ಒಳಗಡೆ ಮಸಲ್ಸ್ ಇದೆ, ಕಣ್ಣು ಸುತ್ತ ಮಸಲ್ಸ್ ಇದೆ, ಅದಕ್ಕೆಲ್ಲ ಸ್ಟ್ರೈನ್ ಜಾಸ್ತಿ, ಅದು ಜಾಸ್ತಿ ಕೆಲಸ ಮಾಡಬೇಕಾಗತ್ತೆ. ಆವಾಗ ಕಣ್ಣು ಮಸಲ್ಸ್ ಟಯರ್ಡ್ ಆದಾಗ ಡ್ರೈ ಆಗತ್ತೆ, ಮತ್ತೆ ಟ್ವಿಚಿಂಗ್ ಬಡ್ಕೊಳ್ಳೋದು ಶುರು ಆಗುತ್ತೆ.
ಹ್ಮ್
ಸೊ ಡೆಫಿನೆಟ್ಲಿ ಮೊಬೈಲು ಮತ್ತೆ ಲ್ಯಾಪ್ಟಾಪ್ ಜಾಸ್ತಿ ಯೂಸ್ ಮಾಡಿದಾಗ ಈ ಟ್ವಿಚಿಂಗ್ ಎಲ್ಲ ಆಗೋ ಜಾಸ್ತಿ ಚಾನ್ಸಸ್ ಇರುತ್ತೆ.
ಓಕೆ ಓಕೆ ಹಾಗಾದ್ರೆ ಕಣ್ಣು ರೆಪ್ಪೆ ಬಡಿಯೋದು ಏನೋ ಒಂದು ಅನಾಹುತ ಆಗುತ್ತೆ ಅಂತ ಯೋಚನೆ ಮಾಡೋ ಬದಲು ಯಾವುದೋ ಒಂದು ಹೆಲ್ತ್ ಇಶ್ಯೂ ಬರುತ್ತೆ ಅದ್ರ ಮುನ್ಸೂಚನೆ ಅಂತ ಅಂದ್ಕೋಬಹುದಾ ಹೇಗೆ ಅಂತ?
ಹೌದು, ರಕ್ಷಾ ಕರೆಕ್ಟಾಗಿ ಹೇಳಿದ್ದಾರೆ. ಯಾಕಂದ್ರೆ ಅದು ಟ್ವಿಚಿಂಗು ನಾವು ಒಳ್ಳೇದಾಗ್ಬೋದು ಕೆಟ್ಟದಾಗ್ಬೋದು ಯೋಚನೆ ಮಾಡೋ ಬದಲು ನಮ್ಮ ಕಣ್ಣು ಹೇಳ್ತಾ ಇದೆ, ನನ್ನ ಕಣ್ಣು ನಮ್ಗೆ ಸುಸ್ತಾಗಿದೆ, ನಂಗೆ ರೆಸ್ಟ್ ಬೇಕು ಅಂತ. ಫಸ್ಟ್ ಅದನ್ನ ನೋಡ್ಕೊಳ್ಳಿ. ಸೊ ಕಣ್ಣಿಗೆ ಸ್ವಲ್ಪ ರೆಸ್ಟ್ ಕೊಡಿ, ಬಾಡಿಗೆ ರೆಸ್ಟ್ ಕೊಡಿ. ಅದು ಕಡಿಮೆ ಆಗಿಲ್ಲ ಅಂದ್ರೆ ನಿಮ್ಮ ವೈದ್ಯರನ್ನ ಕನ್ಸಲ್ಟ್ ಮಾಡಿ.
ಓಕೆ, ಆ ಕ್ಷಣಕ್ಕೆ ಯಾವೆಲ್ಲ ಟಿಪ್ಸ್ ಅನ್ನ ಹೇಳ್ತೀರಾ? ಅಂದ್ರೆ ಯಾವೆಲ್ಲ ಮೆಜರ್ಸ್ಮೆಂಟ್ ಅನ್ನ ತಗೋಬಹುದು ಹೇಗೆ ಅಂತ?
ಹೌದು, ಒಂದು ನೀರು ಚೆನ್ನಾಗಿ ಕುಡೀರಿ.
ಹ್ಮ್
ಇನ್ನೊಂದು ಸಿಂಪಲ್ ಮೆಷರ್, ಇದರಲ್ಲೇ ನಿಮಗೆ ಕಡಿಮೆ ಆಗುತ್ತೆ. ಸ್ವಲ್ಪ ಬೆಚ್ಚಗಿರೋ ನೀರು ತಗೊಳ್ಳಿ, ಅದರಲ್ಲಿ ಒಂದು ಕಾಟನ್ ಬಾಲ್ ಅಥವಾ ಕಾಟನ್ ಕರ್ಚಿಫನ್ನು ಡಿಪ್ ಮಾಡಿಬಿಟ್ಟು ಮುಚ್ಚಿರೋ ಕಣ್ಮೇಲೆ 5-10 ನಿಮಿಷ ಇಡಿ.
ಹ್ಮ್
ಜನರಲಿ ಒಂದು 50-60% ಇದರಲ್ಲೇ ಕಡಿಮೆ ಆಗಿಬಿಡುತ್ತೆ ನಿಮಗೆ.
ಹ್ಮ್ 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 ಅಂದ್ರೆ ಅದು ಕಣ್ಣಿನ ಮೇಲೆ ಇಡೋದು ಹೇಗೆ ಅದಕ್ಕೆ ಎಫೆಕ್ಟ್ ಆಗುತ್ತೆ ಅಂತ?
ಮತ್ತೆ ಡ್ರೈ, ಯಾಕಂದ್ರೆ ಇದು ನಾನು ಹೇಳಿದಾಗೆ ಈ ಮಸಲ್ಸ್, ಕಣ್ ಸುತ್ತ ಒಂದು ಮಸಲ್ಸ್ ಇದೆ, ಅದು ತುಂಬಾ ಸೆನ್ಸಿಟಿವ್.
ಹೌದು.
ಈ ನಮ್ದು ಸ್ಕಿನ್ ಇದೆ ಅಲ್ಲ, ಚರ್ಮ ಕಣ್ಣದು, ಅದು ಬಾಡಿಲಿ ಥಿನ್ನೆಸ್ಟ್ ಸ್ಕಿನ್.
ಹ್ಮ್ ಹ್ಮ್ ಹ್ಮ್
ಸೊ ಅದ್ರ ಕೆಳಗಡೆ ಇರೋ muscle it's a very sensitive muscle.
hmm ಕೆಲವರು ಈಗ ಬ್ಯೂಟಿ ಟಿಪ್ಸ್ ಅಂತ ಬಂದಾಗ ಅದಕ್ಕೆ ರೋಸ್ ವಾಟರ್ ಹಾಕಿ ಆ ಕಾಟನ್ ಅನ್ನ ಕಣ್ಣಿನ ಮೇಲೆ ಇಡ್ತಾರೆ. ಇನ್ ಕೆಲವರು ಸೌತೆಕಾಯಿ ಕಟ್ ಮಾಡಿ ಇಡ್ತಾರೆ, ಅಥವಾ ರೋಸ್ ಪೆಟಲ್ಸ್ ಇಡೋದನ್ನ ನೋಡಿದೀವಿ. ಸೊ ಇದೆಲ್ಲಾನು ಹಾಗಾದ್ರೆ ಸೈಂಟಿಫಿಕ್ ರೀಸನ್ ಇದೆ ಇದ್ರ ಹಿಂದೆ ಒಂದು.
ಇಲ್ಲ, ಇವಾಗ ಏನಾಗತ್ತೆ, ನಾವು ನಾವಿವಾಗ ಸೌತೆಕಾಯಿ ಅಥವಾ ರೋಸ್ ವಾಟರ್ ಕಣ್ ಮೇಲಿಟ್ಟಾಗ ಸ್ಕಿನ್ ನಾವು ಕಣ್ ಕ್ಲೋಸ್ ಮಾಡ್ತಾ ಇದೀವಿ, ಅವಾಗ ನಮ್ ಕಣ್ಣಿಗೆ ರೆಸ್ಟ್ ಸಿಗತ್ತೆ.
ಹಾ, ಹೌದು.
ನಾವ್ ಹೇಗ್ ಮಲಗ್ತೀವಿ ಹಾಗೆ ಕಣ್ಣು ಕ್ಲೋಸ್ ಮಾಡಿದಾಗ ರೆಸ್ಟ್ ಸಿಗತ್ತೆ, ಕೂಲ್ ಆಗತ್ತೆ, ಸ್ಕಿನ್ ಕೂಲ್ ಆಗತ್ತೆ.
ಓಕೆ ಓಕೆ ಒಂಥರ ಕೂಲ್ ಆಗತ್ತೆ.
ಬಟ್ ಅದರಿಂದ ಏನ್ ಜಾಸ್ತಿ ಬೆನಿಫಿಟ್ ಇಲ್ಲ. ನಾವು ಕಣ್ಣು ಮುಚ್ಚಿದ್ರೇನು ಅಷ್ಟೇ ಬೆನಿಫಿಟ್ ಆಗತ್ತೆ.
ಹ್ಮ್ ಹ್ಮ್
ಬಟ್ ನಾನಿದು ಸ್ವಲ್ಪ ಬೆಚ್ಚಗಿರೋ ನೀರ್ ಹೇಳಿದ್ನಲ್ಲ, ಸೊ ನಮ್ ಕಣ್ಣು ರೆಪ್ಪಲ್ಲಿ ಆಯಿಲಿ ಗ್ಲ್ಯಾಂಡ್ಸ್ ಅಂದ್ರೆ ನೀರ್ ಆಯಿಲಿ ಗ್ಲ್ಯಾಂಡ್ಸ್ ಇದೆ.
ಹ್ಮ್ ಹ್ಮ್
ಅದು ನಮ್ ಕಣ್ಣು, ನಾವು ಎವ್ರಿ ಟೈಮ್ ನಾವು ಕಣ್ ರೆಪ್ಪೆ ಮುಚ್ಚಿದಾಗ ಅದು ನಮ್ ಕಣ್ಣನ್ನು ಪ್ರೊಟೆಕ್ಟ್ ಆಗತ್ತೆ.
ಓಕೆ.
ನಮ್ ಕಣ್ಣಿದ ನೀರು ಎಷ್ಟು ಇಂಪಾರ್ಟೆಂಟ್ ಅಂದ್ರೆ ಅದರಲ್ಲಿ ಆಂಟಿ ಇನ್ಫೆಕ್ಟಿವ್, ಆಂಟಿ ಅಲರ್ಜಿ ಎಲ್ಲ ಪ್ರಾಪರ್ಟೀಸ್ ಇದೆ.
ಹ್ಮ್ ಹ್ಮ್ ಹ್ಮ್
ಸೊ ನಮ್ ಕಣ್ಣಿನ ನೀರಷ್ಟು ಬೆಸ್ಟ್ ಫ್ಲೂಯಿಡ್ ಏನು ಇಲ್ಲ ಕಣ್ಣಿಗೆ. ಸೊ ನಾವು ಈ ರೋಸ್ ವಾಟರ್ ಎಲ್ಲ ಕಣ್ಣು ಒಳಗಡೆ ಹಾಕ್ಲೇಬಾರ್ದು.
ಓಕೆ.
ಎಷ್ಟೊಂದ್ ಜನ ನಾ ಕೇಳಿದೀನಿ ರೋಸ್ ವಾಟ್ರು, ಕ್ಯಾಸ್ಟ್ರ್ ಆಯಿಲು ಅದೆಲ್ಲ, ಯಾಕಂದ್ರೆ ನಮ್ಮ ಕಣ್ಣಲ್ಲಿ it is a very sensitive layer.
ಹ್ಮ್ ಹೌದು ಹೌದು.
ಅದ್ರಲ್ಲಿ pH ಅಂತೀವಿ, ಅಂದ್ರೆ ಅದು pH ಅಂದ್ರೆ ಅದ್ರ acidity, alkalinity, pH level ಅದು ಮೇಂಟೈನ್ ಮಾಡ.
ಹ್ಮ್ ಹ್ಮ್ pH level ಅಂತ ಹೇಳುತ್ತೆ.
ಈ ನಾವು ಎಲ್ಲ ಹಾಕಿದಾಗ ಅದು pH disturb ಆಗುತ್ತೆ.
ಹಾ ಹಾ. ಹ್ಮ್ ಹ್ಮ್
ಸೊ ನೀವು ಕಣ್ಣು ಆಚೆ ಏನಾದ್ರೂ ಹಾಕೋಬಹುದು, ಬಟ್ ಕಣ್ಣು ಒಳಗಡೆ ರೋಸ್ ವಾಟರು, ಅಥವಾ ಕ್ಯಾಸ್ಟ್ರ್ ಆಯಿಲು ಅಥವಾ ಇವನ್ ಟ್ಯಾಪ್ ವಾಟ್ರು, ನಾವು ಟ್ಯಾಪಿಂದ ಬರೋ ನೀರು ಹಾಕ್ಬಾರ್ದು.
ಹ್ಮ್
ಯಾಕಂದ್ರೆ ನಮ್ಮ ಹತ್ರ ಆಯಿಲಿ ಲೇಯರ್ ಇದೆ.
ಹ್ಮ್
ನಮ್ಮ ಬಾಡಿ ಎಷ್ಟು ಚೆನ್ನಾಗಿದೆ ಅಂದ್ರೆ ಕಣ್ಣಲ್ಲಿ ಏನ್ ನೀರ್ ಬರುತ್ತೆ ಅದರಿಂದ ಇನ್ಫೆಕ್ಷನ್, ಅಲರ್ಜಿ ಎಲ್ಲ ಕಡಿಮೆ ಆಗತ್ತೆ. ಬಟ್ ನಾವೇನ್ ಮಾಡ್ತೀವಿ, ಮೊಬೈಲ್ ಯೂಸ್ ಮಾಡ್ತೀವಿ, ಅದಕ್ಕೆ ಕಣ್ಣು ನೀರ್ ಅಷ್ಟು ಪ್ರೊಟೆಕ್ಷನ್ ಇರಲ್ಲ. ಸೊ ಅದರಿಂದ ಎಫೆಕ್ಟ್ ಆಗ್ತಾ ಇದೆ. ಸೊ ಕಣ್ಣು ಒಳಗಡೆ ಏನು ಡ್ರಾಪ್ಸ್ ಅಂದ್ರೆ ನಾವ್ ಇವಾಗ ಡ್ರಾಪ್ಸ್ ಪ್ರಿಸ್ಕ್ರೈಬ್ ಮಾಡ್ತೀವಿ, ಅದಕ್ಕೆ ಕೆಮಿಕಲಿ pH ಅದು ಐಗೆ ಇದು ಮಾಡಿದ್ದಾರೆ, ಮ್ಯಾಚ್ ಮಾಡಿದ್ದಾರೆ.
ಹ್ಮ್ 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 ಓಕೆ.
ಸೊ ಅದು ಯೂಸ್ ಮಾಡಬಾರ್ದು. ಬಟ್ ಎಕ್ಸ್ಟರ್ನಲ್ ಇಲ್ಲಿ ಮನೇಲಿರೋದು ಹಾಕೋಬಾರ್ದು, ಎಫೆಕ್ಟ್ ಆಗತ್ತೆ.
ಹ್ಮ್ ಓಕೆ ಓಕೆ ವೈಟಮಿನ್ ಡಿಫಿಷಿಯನ್ಸಿಯಿಂದ ಅಥವಾ ಮೆಗ್ನೀಷಿಯಂ ಪ್ರಾಬ್ಲಮ್ ಇಂದಾಗಿ ಆ ತರ ಪ್ರಾಬ್ಲಮ್ಸ್ ಏನಾದ್ರೂ ಬರುತ್ತಾ ಹೇಗೆ ಅಂತ?
ಓಕೆ, ಇವಾಗ ಮೆಗ್ನೀಷಿಯಂ is like ಏನಂತಾರೆ, ಮೆಗ್ನೀಷಿಯಂ ಯಾವಾಗ್ಲೂ ಇತ್ತು, ಬಟ್ ಇವಾಗ ನಾವು ರೀಲ್ಸ್ ನೋಡ್ತಾ ಇದೀವಿ.
ಹಾ,
Magnesium is a very important thing. ಮತ್ತೆ ನಾವು it is an important part of our body.
ಹೌದು. ಹ್ಮ್ hmm
ಅದು ತುಂಬಾ ಕೆಮಿಕಲ್ ನಮ್ಮ ಬಾಡಿಲಿ.
ಹ್ಮ್
ಈಚ್ ಸೆಲ್ ಅಂದ್ರೆ ಈಚ್ ಸೆಲ್ ಇರುತ್ತಲ್ಲ ಬಾಡಿಲಿ, ಹೌದು, ಅದರಲ್ಲಿ ಮೈಟೋಕಾಂಡ್ರಿಯಾ ಅಂದ್ರೆ ಅದು ಪವರ್ ಹೌಸ್.
ಹ್ಮ್ ಹ್ಮ್ ಜೀವಕೋಶಗಳಿರುತ್ತೆ. ಹಾ.
ಅದರಿಂದ ನಮ್ದೆಲ್ಲ ಆಕ್ಸಿಜನ್ ಅದೆಲ್ಲ ಇದಾಗತ್ತೆ. ಅದಕ್ಕೆ ಇಂಪಾರ್ಟೆಂಟ್ ಬೇಕು ಮೆಗ್ನೀಷಿಯಂ.
ಹ್ಮ್
ಸೊ ಮೆಗ್ನೀಷಿಯಂ ನಮ್ಗೆಲ್ಲ ಸೆಲ್ಲಲ್ಲೂ ಬೇಕು, it's very important.
ಹ್ಮ್
ನಮ್ದು ನರಗ್ ಬೇಕು, ಮಸಲ್ಸ್ ಬೇಕು, ಹಾರ್ಟಿಗೆ ಬೇಕು, ಬೋನಿಗೆ ಬೇಕು, ಅದು ಇಂಪಾರ್ಟೆಂಟು.
ಹ್ಮ್ ಹ್ಮ್
ಅದು ನಾರ್ಮಲಿ ನಮ್ಮ ಫುಡ್ಡಲ್ಲಿ ಸಿಗತ್ತೆ. ಇವಾಗ ಒಂದೊಂದು ವೈಟಮಿನ್ ನಮ್ಮ ಫುಡ್ಡಲ್ಲಿ ಸಿಗಲ್ಲ, ವೈಟಮಿನ್ ಡಿ ಫುಡ್ಡಲ್ಲಿ ಸಿಗಲ್ಲ, ಬೆಲ್ ಬರಬೇಕು ಆ ಥರ.
ಹಾ, ಹೌದು, ಅದು ಸೂರ್ಯನ ಬೆಳಕಲ್ಲೇ ಬರ್ಬೇಕಾಗತ್ತೆ,
ಬಟ್ ಮೆಗ್ನೀಷಿಯಂ ನಮಗೆ ಮೋಸ್ಟ್ ಆಫ್ the ಫುಡ್ಡಲ್ಲಿ ಸಿಗತ್ತೆ.
ಫುಡ್ ಅಲ್ಲೇ ಸಿಗದು.
ಅಂದರೆ ಗ್ರೇನ್ಸ್, ಅಕ್ಕಿ, ಗೋಧಿ, ಪ್ರೋಟೀನ್ಸು ಎಲ್ಲ ದಾಲಲ್ಲಿ, ಬನಾನಾ, ಬಾಳೆಹಣ್ಣಲ್ಲಿ, ಬಾದಾಮಲ್ಲಿ ಎಲ್ಲದರಲ್ಲೂ ಇದೆ, ಮೊಸರಲ್ಲಿ.
ಹ್ಮ್ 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 ಹ್ಮ್
ಸೊ ಫುಡ್ಡಲ್ಲಿ majority of the magnesium ತುಂಬ ಇಂಪಾರ್ಟೆಂಟ್ ನಮಗೆ.
ಅದು ಕಣ್ಣಿಗೆ ಇಂಪಾರ್ಟೆಂಟ್ ಅಂದ್ರೆ ಓವರ್ ಆಲ್ ಬಾಡಿಗೆ ಇಂಪಾರ್ಟೆಂಟ್, ಅದ್ರ ಜೊತೆ.
ಕಣ್ಣಿಗೂ ಇಂಪಾರ್ಟೆಂಟ್, ಓವರ್ ಆಲ್ ಬಾಡಿಗೂ ಇಂಪಾರ್ಟೆಂಟು, ಕಣ್ಣಿಗೂ ಇಂಪಾರ್ಟೆಂಟು.
ಹಾ
ಸ್ವಲ್ಪ ರಿಸರ್ಚಲ್ಲಿ ಕ್ಯಾಟ್ರಾಕ್ಟ್ ಬರೋ ಚಾನ್ಸಸ್ ಇದೆ ಮೆಗ್ನೀಷಿಯಂ ಲೋ ಆದರೆ ಅಂತ ಇದೆ.
ಹಾ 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 ಹಾ
ಮತ್ತೆ ಮೈಗ್ರೇನ್ ತುಂಬ ಕಾಮನ್ ಇವಾಗ.
ಹ್ಮ್
One of the research is that magnesium ಕಡಿಮೆ ಆದರೆ ಮೈಗ್ರೇನ್ ಬರೋ ಚಾನ್ಸಸ್ ಇದೆ.
ಓಕೆ.
ಬಟ್ ಮೆಗ್ನೀಷಿಯಂ ಡೆಫಿನೆಟ್ಲಿ ನಮ್ಮ ಬಾಡಿಗೆ ತುಂಬ ಇಂಪಾರ್ಟೆಂಟು.
ಹ್ಮ್
ಇವಾಗ ಮೆಗ್ನೀಷಿಯಂ ಸಪ್ಲಿಮೆಂಟ್ ತಗೋಬೇಕಾ ಇಲ್ವಾ ಅಂತ ತುಂಬಾ ಇದು ಬರುತ್ತೆ ಇವಾಗ.
ಹಾ,
ಯಾಕಂದ್ರೆ ಇವಾಗ ಡಾಕ್ಟರ್ಸ್ ಬಿಟ್ಟು ಇನ್ಫ್ಲುಯೆನ್ಸರ್ಸೇ ಮೋರ್ ಇಂಪಾರ್ಟೆಂಟ್ ಆಗಿದ್ದಾರೆ. ಅವ್ರು without any background they telling magnesium glycinate ತಗೊಳ್ಳಿ, ಅದು ತಗೊಳ್ಳಿ ಅಂತ.
ಹೌದು ಹೌದು.
ಬಟ್ ಅದು ತಗೊಳ್ಳೇಬಾರ್ದು. ಯಾಕಂದ್ರೆ it is a mineral.
ಹ್ಮ್
ನಮ್ಮ ಬಾಡಿಗೆ ಎಷ್ಟು ಬೇಕು ನಾವು ಅಷ್ಟೇ ತಗೋಬೇಕು.
ಹ್ಮ್ ಅದಕ್ಕಿಂತ ಹೆಚ್ಚು ಆಗ್ಬಾರ್ದು.
ಸೊ ಆಗ್ಬಾರ್ದು. ಸೊ ನಿಮ್ಗೆ ಏನಾದರೂ ಮೆಗ್ನೀಷಿಯಂ ಡಿಫಿಷಿಯನ್ಸಿ ಇದ್ರೆ ಡಾಕ್ಟರ್ ಪ್ರಿಸ್ಕ್ರೈಬ್ ಮಾಡ್ತಾರೆ. ಬ್ಲಡ್ ಟೆಸ್ಟ್ ಮಾಡಿದ್ರೆ ಗೊತ್ತಾಗತ್ತೆ, 1.7 to 2.2 ಅಂತ ಲೆವೆಲ್ಸ್ ಇರುತ್ತೆ.
ಟೆಸ್ಟ್ ಮಾಡಿಸಿ. ಹ್ಮ್
ಅದಕ್ಕಿಂತ ಕಡಿಮೆ ಆದರೆ ಮಾತ್ರ ಸಪ್ಲಿಮೆಂಟ್ಸ್ ತಗೋಬೇಕು. ನಿಮ್ಮ ವೈದ್ಯರು ಹೇಳ್ದಂಗೆ ಸಪ್ಲಿಮೆಂಟ್ ಎಷ್ಟು ಡೋಸ್ ಹೇಳಿದ್ದಾರೆ, ಎಷ್ಟು ದಿನ ಹೇಳಿದ್ದಾರೆ ಅಷ್ಟು ತಗೊಳ್ಳಿ. ಮೆಗ್ನೀಷಿಯಂ ಗ್ಲೈಸಿನೇಟ್ ನಿಮಗೆ ವಿದೌಟ್ ಪ್ರಿಸ್ಕ್ರಿಪ್ಷನ್ ಸಿಗತ್ತೆ ಮೆಗ್ನೀಷಿಯಂ ಟ್ಯಾಬ್ಲೆಟ್ಸ್. ಬಟ್ ಹಾಗೆ ನೀವು ಯೂಟ್ಯೂಬಲ್ಲಿ ನೋಡಿದ್ದೀರಾ ಅಥವಾ ಇನ್ಸ್ಟಾಗ್ರಾಮಲ್ಲಿ ನೋಡಿದ್ದೀರಾ ಅಂತ ಹೋಗಿ ತಗೋಬಾರ್ದು.
ಹ್ಮ್
ಯಾಕಂದ್ರೆ ಅದು ನಿಮ್ಮ ಬಾಡಿಗೆ ನಿಮ್ಮ ಫುಡ್ಡಲ್ಲಿ ಸಿಗತ್ತೆ. ನೀವು ಯಾಕೆ ಎಕ್ಸ್ಟ್ರಾ, ಅನ್ಲೆಸ್ ಡಿಫಿಷಿಯನ್ಸಿ ಇದ್ರೆ, ಒಬ್ರೊಬ್ರಿಗೆ ಅಬ್ಸಾರ್ಪ್ಷನ್ ಡಿಫಿಷಿಯನ್ಸಿ ಇರುತ್ತೆ, ಅವ್ರ ಬಾಡಿಲಿ ಅಬ್ಸಾರ್ಬ್ ಆಗಲ್ಲ.
ಹೌದು ಹೌದು. ಹ್ಮ್ ಹ್ಮ್ ಹ್ಮ್
ಸೊ ಅವ್ರಿಗೆ ಡಾಕ್ಟರ್ ಪ್ರಿಸ್ಕ್ರೈಬ್ ಮಾಡ್ತಾರೆ ಅಥವಾ ಬೇರೆ ಏನೋ ಕಂಡೀಷನ್ ಇದ್ರೆ. ಸೊ ಮೆಗ್ನೀಷಿಯಂ ತುಂಬಾ ಇಂಪಾರ್ಟೆಂಟ್ ನಮ್ಮ ಬಾಡಿಗೆ.
ಹ್ಮ್
ನಮ್ಗೆ ಫುಡ್ಡಲ್ಲಿ ಸಿಗತ್ತೆ ಅದು. ಡಿಫಿಷಿಯನ್ಸಿ ಇದ್ರೆ ಮಾತ್ರ ಡಾಕ್ಟರ್ ಪ್ರಿಸ್ಕ್ರೈಬ್ ಮಾಡ್ದಂಗೆ ತಗೋಬೇಕು.
Okay, vitamin B12.
Vitamin B12 ಯಾಕೆ ಇಂಪಾರ್ಟೆಂಟ್ ಅಂದ್ರೆ, ಇದು ತುಂಬಾ ಇಂಪಾರ್ಟೆಂಟ್ ನಮ್ಮ ಬಾಡಿಗೆ. ನಮ್ಮ ರಕ್ತದಲ್ಲಿ ರೆಡ್ ಬ್ಲಡ್ ಸೆಲ್ಸ್ ಅಂತ ಇದೆ,
ಹ್ಮ್ ಹ್ಮ್ ಹ್ಮ್
ಅದಕ್ಕೆ ಬೇಕಾಗಿದೆ ವೈಟಮಿನ್ B12, ನರಕ್ ಬೇಕಾಗಿದೆ.
ಓಕೆ. ಹ್ಮ್ ಹ್ಮ್
ಬಟ್ ವೈಟಮಿನ್ B12 ಏನಕ್ಕೆ ಇಂಪಾರ್ಟೆಂಟ್ ಅಂದ್ರೆ, ಅದ್ರ ಸೋರ್ಸ್ ಆಫ್ ಫುಡ್ ಬರೀ ನಾನ್ ವೆಜ್ ಅಲ್ಲಿ, ವೆಜಿಟೇರಿಯನ್ ಫುಡ್ ಅಲ್ಲಿ ವೈಟಮಿನ್ B12 ಸಿಗಲ್ಲ.
ಹ್ಮ್ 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 okay. ಹ್ಮ್
ಅದಕ್ಕೆ ವೆಜಿಟೇರಿಯನ್ಸ್ಗೆ ಅದು ಒಂದೊಂದ್ಸತಿ ಡಿಫಿಷಿಯನ್ಸಿ ಆಗ್ಬೋದು.
ಹ್ಮ್ ಹ್ಮ್
ಸೊ ಆವಾಗ ನಮಗೆ ಸುಸ್ತಾಗೋದು, ಒಂದೊಂದ್ಸತಿ ಬಾಯಲ್ಲಿ ಅಲ್ಸರ್ ಆಗೋದು, ಸ್ಕಿನ್ ಒಂಥರ ಪೇಲ್ ಆಗೋದು, ಇದು ನರ ಒಂಥರ ಜುಮ್ ಜುಮ್ ಆಗೋದು ವೈಟಮಿನ್ B12 ಡಿಫಿಷಿಯನ್ಸಿಯಿಂದ ಆಗ್ಬೋದು.
ಹ್ಮ್ ಹ್ಮ್ ಹ್ಮ್
ಅದು ಕಣ್ಣಿನ ಮೇಲೂ ಅಂದ್ರೆ ಸುಸ್ತಾಗೋದು, ಹೌದು, ಕಣ್ಣದ ನರ ಎಫೆಕ್ಟ್ ಆಗೋದು.
ಓಕೆ, ಅದು ಕಣ್ಣಿನ ಮೇಲೆ ಎಫೆಕ್ಟ್ ಮಾಡುತ್ತಾ? ಸುಸ್ತಾಗುವಂಥದ್ದು. ಓಕೆ. ಹ್ಮ್
ವೈಟಮಿನ್ B12 ಇಂದ ಕಣ್ಣದ ಆಪ್ಟಿಕ್ ನರ್ವ್ ಅನ್ನಲ್ಲ, ಅದು ಎಫೆಕ್ಟ್ ಆಗೋದು, ದೃಷ್ಟಿ ನರ ಎಫೆಕ್ಟ್ ಆಗೋ ಚಾನ್ಸಸ್ ಇದೆ.
ಹ್ಮ್ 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 ಹ್ಮ್
ಸೊ ಇದನ್ನು ಅಷ್ಟೇ, ನಾನ್ ವೆಜಿಟೇರಿಯನ್ ತಿನ್ನೋರ್ಗೆ ನಮಗೆ ಫುಡ್ ಸೋರ್ಸಲ್ಲಿ ಸಿಗತ್ತೆ, ಚಿಕನ್, ಮೀಟ್, ಎಗ್, ಮಿಲ್ಕ್ ಅಲ್ಲೆಲ್ಲ ಸಿಗತ್ತೆ.
ಹ್ಮ್ ಹ್ಮ್ ಹ್ಮ್
ಬಟ್ ವೆಜಿಟೇರಿಯನ್ಸ್ಗೆ ಅದು ಸಿಗದವ್ರು ಒಂದೊಂದ್ಸತಿ ಫಾರ್ಟಿಫೈಡ್ ಫುಡ್ ಅಂತೀವಿ, ಅಂದ್ರೆ ಫುಡ್ಗೆ ಅವ್ರು ಆ್ಯಡ್ ಮಾಡ್ತಾರೆ ಮಿಲ್ಕ್ಗೆ, ಸೋಯಾ ಮಿಲ್ಕ್, ಆಲ್ಮಂಡ್ ಮಿಲ್ಕ್ಗೆ ವೈಟಮಿನ್ B12 add ಮಾಡ್ತಾರೆ.
ಹ್ಮ್ ಹ್ಮ್ ಓಕೆ.
ಅಥವಾ ಸೀರಿಯಲ್ಸ್ ಬರುತ್ತಲ್ಲ, ಅದರಲ್ಲೂ ಫೋರ್ಟಿಫೈಡ್ ಅಂತ ಸಿಗತ್ತೆ.
ಹ್ಮ್ ಓಕೆ.
ಅದು ತಗೊಂಡ್ರೆ ನಿಮಗೆ ವೈಟಮಿನ್ B12 ಸಿಗತ್ತೆ.
ಹ್ಮ್
ಬಟ್ ಅದಿಲ್ಲ ಅಂದ್ರೆ ನಿಮಗೆ ವೈಟಮಿನ್ B12 ನಿಮಗೆ ಸುಸ್ತಾಗ್ತಾ ಇದೆ, ಆ ಥರ ಸಿಂಪ್ಟಮ್ಸ್ ಇದ್ರೆ vitamin B12 level blood test ಮಾಡಿ, ಟ್ಯಾಬ್ಲೆಟ್ಸು ಸಿಗತ್ತೆ, ಇಂಜೆಕ್ಷನ್ಸು ಇರುತ್ತೆ.
ಹ್ಮ್ ಅದ್ರ ಮುಖಾಂತರ.
ನಿಮಗೆ ತುಂಬ ಕಡಿಮೆ ಇದ್ರೆ ಡಾಕ್ಟರ್ ಇಂಜೆಕ್ಷನ್ಸ್ ಪ್ರಿಸ್ಕ್ರೈಬ್ ಮಾಡ್ಬೋದು, ಮಾಡ್ರೇಟ್ ಲೆವೆಲ್ಸ್ ಇದ್ರೆ ಟ್ಯಾಬ್ಲೆಟ್ ಅಲ್ಲಿ ಇದು ಮಾಡ್ಬೋದು.
ಹ್ಮ್ ಹ್ಮ್ ಓಕೆ ಓಕೆ
ಬಟ್ ಇದನ್ನು ಡಾಕ್ಟರ್ ಏನ್ ಪ್ರಿಸ್ಕ್ರೈಬ್ ಮಾಡ್ತಾರೆ ಆ ಥರ ತಗೋಬೇಕು.
ಓಕೆ ಓಕೆ ಡಾಕ್ಟರ್, ಹಾಗಿದ್ರೆ ನೀವು ಆಗ್ಲೇ ಮಾತಾಡ್ತಾ ಹೇಳಿದ್ರಿ ಕಣ್ಣಿನ ರೆಪ್ಪೆ ಬಡಿಯೋ ಅಂಥದ್ದು ತುಂಬಾ ಕಾಮನ್ ಆಗಿರುತ್ತೆ, ಆದ್ರೆ ಕೆಲವೊಂದು ಸರ್ಟೆನ್ ಪಾಯಿಂಟ್ ಅಲ್ಲಿ ಅದು ಸಿವಿಯರ್ ಕಂಡೀಷನ್ ಒಂದು ಲಕ್ಷಣವನ್ನ ತೋರಿಸಬಹುದು ಅಂತ. ಸೊ ಹಾಸ್ಪಿಟಲ್ಗೆ ಹೋದಾಗ ಫಸ್ಟ್ ಟೆಸ್ಟ್, ಅದಕ್ಕೆ ಡಯಾಗ್ನೋಸಿಸ್ ಟೆಸ್ಟ್ ಏನಾದ್ರೂ ಮಾಡ್ತೀರಾ ಹೇಗೆ? ಅದಾದ್ಮೇಲೆ ಟ್ರೀಟ್ಮೆಂಟ್ ಆಪ್ಷನ್ಸ್ ಯಾವ ರೀತಿಯಾಗಿರುತ್ತೆ, ಡ್ರಾಪ್ಸ್ ಕೊಡ್ತೀರಾ ಏನು ಅಂತ?
ಓಕೆ, ಸೊ ಈ ಟ್ವಿಚಿಂಗ್ ಆದಾಗ ಒಂದೊಂದ್ಸತಿ ಎನಿಮಿಯಾ ಅಂದ್ರೆ ನಮ್ಮ ಬಾಡಿ ಬ್ಲಡ್ ಕಡಿಮೆ ಇರ್ಬೋದು, ಇಲ್ಲ ನರದ ಪ್ರಾಬ್ಲಮ್ ಇರ್ಬೋದು.
ಹ್ಮ್ Okay.
So blood test prescribe ಮಾಡ್ಬೋದು ನಿಮ್ಮ ಡಾಕ್ಟ್ರು.
ಹ್ಮ್
ಒಂದೊಂದ್ಸತಿ ನಾನು ಹೇಳ್ದಂಗೆ ಒಂದೊಂದ್ಸತಿ ಬ್ರೈನ್ದು ಅಥವಾ ನರ್ವ್ ಪ್ರಾಬ್ಲಮ್ಸ್ ಇರ್ಬೋದು, ಅದಕ್ಕೆ CT ಅಥವಾ MRI scans ಹೇಳ್ಬೋದು ಡಾಕ್ಟ್ರು.
ಹ್ಮ್ ಹ್ಮ್
ಅದಾದ್ಮೇಲೆ ಅದು ಡಿಪೆಂಡಿಂಗ್ ಆನ್ ಅದರಿಂದ ಏನು ಕಂಡೀಷನ್ ಇದೆ, ಇವಾಗ ನಾನು ಹೇಳಿದ್ನಲ್ಲ ಎಸೆನ್ಷಿಯಲ್ ಹೌದು ಹೌದು, ಎಸೆನ್ಷಿಯಲ್ ಬ್ಲಿಫರೋಸ್ಪ್ಯಾಸಮ್ ನಾವು ಕಣ್ಣಿನ ಡಾಕ್ಟ್ರಾಗ ಅದಕ್ಕೆ ಕಾಮನ್ ಆಗಿ ನೋಡ್ತೀವಿ.
ಹಾ ಹಾ. ಸೊ ರಿಪೋರ್ಟ್ ಯಾವ ರೀತಿಯಾಗಿ ಬರುತ್ತೆ ಅದ್ರ ಮೇಲೆ ಟ್ರೀಟ್ಮೆಂಟ್ ಹೋಗುತ್ತೆ ಅಂತ. ಹ್ಮ್
ಅದಕ್ಕೆ ನಾವು ಇಂಜೆಕ್ಷನ್ಸ್ ಕೊಡ್ತೀವಿ, ಅದ್ರಲ್ಲಿ ಕಡಿಮೆ ಆಗುತ್ತೆ, ಕಂಟ್ರೋಲಲ್ಲಿ ಬರುತ್ತೆ.
ಹ್ಮ್ ಹ್ಮ್ ಹ್ಮ್
ಅಥವಾ ಬ್ರೈನ್ ಏನಾದ್ರು ಇದ್ರೆ ನರದ ಡಾಕ್ಟರ್ ನೋಡ್ತಾರೆ, ಅವರು ಅದ್ರ ಪ್ರಕಾರ ಟ್ರೀಟ್ಮೆಂಟ್ ಕೊಡ್ತಾರೆ.
ಹ್ಮ್ ಓಕೆ ಓಕೆ. ಹಾಗಿದ್ರೆ ಡಾಕ್ಟರ್, ನಮ್ಗೆ ಕಣ್ಣಿನ ಸಮಸ್ಯೆ ಬರೋದಕ್ಕೆ ನಾವು ಮಾಡುವಂತ ಯಾವೆಲ್ಲ ಮುಖ್ಯವಾದಂತ ತಪ್ಪುಗಳು ಕಾರಣ ಆಗುತ್ತೆ ಅಂತ?
ಓಕೆ, ಅದ್ರಲ್ಲಿ ನಾವು ಫಸ್ಟ್ ಮಾತಾಡಿದ್ದೀವಿ ಮೇನ್ ಥಿಂಗ್ ನಮ್ದು ಡಿಜಿಟಲ್ eye strain ಅಂತ.
ಹೌದು, ಸ್ಕ್ರೀನ್ ಟೈಮ್ ಜಾಸ್ತಿ ಮಾಡ್ತೀವಿ.
ಈ ಮಾಡರ್ನ್ ಡೇ ವರ್ಲ್ಡಲ್ಲಿ ಎಲ್ಲರೂ ನಾವು ಕಂಪ್ಯೂಟರ್, ಲ್ಯಾಪ್ಟಾಪ್, ಐಪ್ಯಾಡ್ ನೋಡ್ತಾನೆ ಇರ್ತೀವಿ. ಸೊ ಕಂಪ್ಯೂಟರ್ ಎಷ್ಟಾಗತ್ತೆ ಅಷ್ಟು ಕಡಿಮೆ ಮಾಡಬೇಕು, ಬ್ರೇಕ್ಸ್ ತಗೋಬೇಕು, ನೀರು ಚೆನ್ನಾಗಿ ಕುಡಿಬೇಕು.
ಹ್ಮ್
ಮೋಸ್ಟ್ ಇಂಪಾರ್ಟೆಂಟ್ ಥಿಂಗ್, ನಾವು ಆಚೆ ಹೋಗ್ತಾ ಇಲ್ಲ ಇವಾಗ. ಔಟ್ಡೋರ್ ಆಕ್ಟಿವಿಟಿ ಕಂಪ್ಲೀಟ್ಲಿ ನಾವಾಗಲಿ ಮಕ್ಕಳಾಗಲಿ ತುಂಬ ತುಂಬ ಕಡಿಮೆ ಆಗಿದೆ.
ಹ್ಮ್
ಅದಕ್ಕೆ ನಾವು ಅರ್ಬನ್ ರೂರಲ್ ಡಿವೈಡ್ ಅಂತೀವಿ. ಅಂದರೆ ಸ್ಮಾಲರ್ ವಿಲೇಜಸ್ ಅಲ್ಲಿ ಮಕ್ಳು ಇವಾಗ ಆಚೆ ಹೋಗಿ ಆಟ ಆಡ್ತಾ ಇದ್ದಾರೆ, ಸಿಟಿಲಿ ಆಡ್ತಾ ಇಲ್ಲ.
ಹ್ಮ್ ಹೌದು.
ಅದಕ್ಕೆ ಸ್ಟ್ಯಾಟಿಸ್ಟಿಕ್ಸ್ ನೋಡ್ರಿ, ಸಿಟಿ ಇರೋ ಮಕ್ಳಿಗೆ ಕನ್ನಡಕ ಜಾಸ್ತಿ ಬೇಕು, ಇದೆಲ್ಲ ಡಿಫಿಷಿಯನ್ಸಿ ಆಗತ್ತೆ.
ಹ್ಮ್.
ರೂರಲ್ ಏರಿಯಾ ಯಾಕೆ ಡಿವೈಡ್ ಇದೆ ಅಂದ್ರೆ, ಯಾಕಂದ್ರೆ ನಾವು ಸ್ಮಾಲರ್ ಪ್ಲೇಸಸ್ ವಿಲೇಜಸ್ಗೆಲ್ಲ ಹೋದ್ರೆ ಮಕ್ಳು ಆಡ್ತಾ ಇದ್ದಾರೆ.
ಹೌದು ಹೌದು. ಹ್ಮ್ ಹ್ಮ್
ಸೊ ಔಟ್ಡೋರ್ ಆಕ್ಟಿವಿಟಿ ತುಂಬಾ ಇಂಪಾರ್ಟೆಂಟ್, ಯಾಕಂದ್ರೆ ಫಿಸಿಕಲ್ಲು ಮೂವ್ಮೆಂಟ್ ಇರುತ್ತೆ, ಕಣ್ಣಿಗೂ ಒಳ್ಳೇದು, ಮತ್ತೆ ಬಿಸಿಲು ವೈಟಮಿನ್ ಡಿ ಸಿಗತ್ತೆ ಬಿಸಿಲಿಗೆ ಹೋಗಿ ಆಡಿದಾಗ.
ಹ್ಮ್ ಹ್ಮ್ ಹ್ಮ್
ಸೊ ಇಂಪಾರ್ಟೆಂಟ್ ಔಟ್ಡೋರ್ ಹೋಗ್ಬೇಕು. ನಿದ್ದೆ ಮೋಸ್ಟ್ ಇಂಪಾರ್ಟೆಂಟ್ ಥಿಂಗ್, ನಿದ್ದೆ ಚೆನ್ನಾಗಿ ಮಾಡಬೇಕು.
ಹ್ಮ್ ಹ್ಮ್
ಸೊ ನೀವು ನಾನು ನನ್ನ ಪೇಷಂಟ್ಸ್ಗೆ ಹೇಳ್ತೀನಿ, ನೀವು ಊಟ ಚೆನ್ನಾಗಿ ಮಾಡಿ, ನಿದ್ದೆ ಚೆನ್ನಾಗಿ ಮಾಡಿ, ನೀರು ಚೆನ್ನಾಗಿ ಕುಡೀರಿ, ಟೆನ್ಷನ್ ತಗೋಬೇಡಿ, ನಿಮಗೆ ಮೋಸ್ಟ್ ಆಫ್ the ಕಾಯಿಲೆ ಬರೋದೇ ಇಲ್ಲ.
ಬರೋದು.
ಸಿಂಪಲ್ it's ನಮ್ಗೇನೆ ರೋಬೋಟಿಕ್ ಸೈನ್ಸ್ ಅಥವಾ ಏನು ಟೆಕ್ನಾಲಜಿ ಹುಡುಕ್ಬಿಟ್ಟು ನಾವು ChatGPTಗೆ ಏನು ಹೋಗ್ಬೇಕಾಗಿಲ್ಲ, how to lead a healthy life ಅಲ್ವಾ?
<laughs> ಹೌದು ಹೌದು.
Do these important things, most of the time it will be healthy.
Okay okay. ಕಣ್ಣಿನ ಉರಿ ಬರೋದಕ್ಕೆ ಕಾರಣ ಏನು? ಇದಕ್ಕೆ ಏನಾದ್ರೂ ಇದನ್ನ ಕಡಿಮೆ ಮಾಡೋದಕ್ಕೆ ಟಿಪ್ಸ್ ಏನಾದ್ರೂ ಕೊಡಬಹುದಾ ಅಂತ?
ಕಣ್ಣುದುರಿ ಮೇನ್ಲಿ ಬರೋದು ಯಾಕಂದ್ರೆ ಡ್ರೈ ಆಗತ್ತೆ, ಅದು ಕಣ್ಣಿನ ನೀರಂಶ ಕಡಿಮೆ ಆದಾಗ ನಮಗೆ ಕಣ್ಣು ದುರಿ ಬರುತ್ತೆ. One of the main reasons ನಾ ಹೇಳಿದಾಗ, ನಾವು ಯಾಕಂದ್ರೆ ನಾವು ಕಂಪ್ಯೂಟರ್ ಲ್ಯಾಪ್ಟಾಪ್ ನೋಡುವಾಗ ನಾವು ಅಷ್ಟು ನಾವು ಅದರಲ್ಲಿ ಮುಳುಗಿ ಹೋಗಿರ್ತೀವಿ, ನಾವು ಮರ್ತ್ ಬಿಡ್ತೀವಿ ಬ್ಲಿಂಕ್ ಮಾಡೋಕ್ಕೆ. ಸೊ ತುಂಬ ಕಡಿಮೆ ಆಗತ್ತೆ ಬ್ಲಿಂಕಿಂಗ್. ಅವಾಗ ನಾವು ಕಣ್ರಪ್ಪೆ ಮುಚ್ತಿದ್ದಾಗ ಅದು ಡ್ರೈ ಆಗತ್ತೆ.
ಹ್ಮ್
ಸೊ ಅದರಿಂದ ನಾವು ಬ್ರೇಕ್ ತಗೋಬೇಕು. ಬ್ರೇಕ್ ತಗೊಂಡಾಗ ನಾವು ಕಣ್ಣಿನ ರಪ್ಪೆ ಮುಚ್ತೀವಿ, ವೆಟ್ ಆಗತ್ತೆ. ನೀರು ಚೆನ್ನಾಗಿ ಕುಡಿಬೇಕು. ಮತ್ತೆ ಸಮ್ ಕಂಡೀಷನ್ಸ್, ಮೆಡಿಕಲ್ ಕಂಡೀಷನ್ಸು ಇದೆ, ಆವಾಗ ನಮ್ಮ ಕಣ್ಣಲ್ಲಿ ನೀರು ಬರೋ ನೀರು ಎಫೆಕ್ಟ್ ಆಗುತ್ತೆ.
ಹ್ಮ್ ಹ್ಮ್ ಹ್ಮ್.
ರುಮಟಾಯ್ಡ್ ಆರ್ಥ್ರೈಟಿಸ್ ಅಥವಾ ಬೇರೆ ಕಂಡೀಷನ್, ಜಾಗ್ರನ್ ಸಿಂಡ್ರೋಮ್ ಅಂತೀವಿ, ಆ ಥರ ಮೆಡಿಕಲ್ ಕಂಡೀಷನ್ಸು ಇದೆ.
ಓಕೆ. ಹ್ಮ್ ಹ್ಮ್ ಹ್ಮ್
ಆವಾಗ ಕಣ್ಣಲ್ಲಿ ನೀರು ಕಡಿಮೆ ಆಗುತ್ತೆ, ಆವಾಗ ಅದಕ್ಕೆ ಟ್ರೀಟ್ಮೆಂಟ್ ಮಾಡ್ತೀವಿ.
ಹ್ಮ್ ಹ್ಮ್. ಓಕೆ.
ಸೊ ನೀರು ಚೆನ್ನಾಗಿ ಕುಡಿಬೇಕು, ಬ್ರೇಕ್ ತಗೋಬೇಕು, ನಿದ್ದೆ ಚೆನ್ನಾಗಿ ಮಾಡಬೇಕು, ಫುಡ್ ಮತ್ತು ವೈಟಮಿನ್ ಡಿ, ಬಿಸಿಲಿಗೆ ಹೋಗಬೇಕು.
ಹ್ಮ್ ಹ್ಮ್ ಹ್ಮ್.
ಇದೇ ಮೇನ್ ರೀಸನ್ಸ್ ಕಣ್ಣಿಗೆ ಒಳ್ಳೇದು.
ಇದಿಷ್ಟು ಮಾಡಿದ್ರೆ ಆಗತ್ತೆ ಅಂತ.
ಹೌದು
ಡಾಕ್ಟರ್, ಕೊನೆಯದಾಗಿ ಹೇಳ್ಬೇಕು ಅಂದ್ರೆ eye twitching ಬಗ್ಗೆ ಇರುವಂತಹ ಮಿತ್ಸ್ ಅಥವಾ ಮಿಸ್ಕನ್ಸೆಪ್ಷನ್, ನಾವು ತಪ್ಪು ಕಲ್ಪನೆಗಳೇನಿದೆ ಅದ್ರ ಬಗ್ಗೆ ತಿಳಿಸ್ಕೊಡೋದಾದ್ರೆ, ಅಂದ್ರೆ ಆಗ್ಲೇ ನಾವು ಡಿಸ್ಕಸ್ ಮಾಡಿದ್ವಿ, ಅದನ್ನ ಒಳ್ಳೇದು ಕೆಟ್ಟದು ಅನ್ನೋ ರೀತಿಯಲ್ಲೂ ಕೂಡ ನೋಡ್ತಾರೆ. ಸೊ ಇದ್ರ ಬಗ್ಗೆ ತಿಳಿಸ್ಕೊಡೋದಾದ್ರೆ.
ಹೌದು. ನಮ್ ಬಲಗಣ್ಣು ಅಥವಾ ಎಡಗಣ್ಣು ಟ್ವಿಚ್ ಆಗ್ತಾ ಇದೆ, ಬಡ್ಕೋತಾ ಇದೆ, ಅದರಿಂದ ಏನೋ ಒಳ್ಳೇದಾಗ್ಬೋದು, ಒಳ್ಳೇದಾದ್ರೆ ಒಳ್ಳೇದು, ಬಟ್ ಕೆಟ್ಟದಾಗೋದಂತ ನಾವು ಟೆನ್ಷನ್ ಮಾಡ್ಕೊಂಡು ಅದೇ ನಮ್ಮ ಹೆಲ್ತ್ಗೆ ಎಫೆಕ್ಟ್ ಆಗತ್ತೆ. ಸೊ ಅದು ಡೆಫಿನೆಟ್ಲಿ ರೀಸನ್ ಅಲ್ಲ. ಅದೇ ನಮ್ಮ ಕಣ್ ಟ್ವಿಚ್ ಆಗೋದಂದ್ರೆ ನಮ್ಮ ಕಣ್ ಸುಸ್ತಾಗಿದೆ, it is ಅಷ್ಟು ಸಿಂಪಲ್ ಆಗಿದೆ. ಸೊ ಅದನ್ನ ಹಾಗೆ ನೋಡಿ, ಅಥವಾ ಅದಕ್ಕೆ ಏನು ಬೇಕು, ರೆಸ್ಟ್ ಮಾಡೋದು, ನೀರು ಕುಡಿಯೋದು, ಮಲಗೋದು, ಅದು ಮಾಡಿ. ಬಟ್ ಜಾಸ್ತಿ ಆಗ್ತಾ ಇದ್ರೆ ಡಾಕ್ಟರ್ ಹತ್ರ ಕನ್ಸಲ್ಟ್ ಮಾಡಿ ನೋಡಿ ಟ್ರೀಟ್. It ತುಂಬ ಸಿಂಪಲ್ ಮತ್ತು ತುಂಬ ಕಾಮನ್. eye twitching ತುಂಬ ಕಾಮನ್ ಕಂಡೀಷನ್, ಅದು ಸೀರಿಯಸ್ ಅಲ್ಲ. ಅದು ಕಡಿಮೆ ಆಗಿಲ್ಲ ಅಂದರೆ ನಾವು ಚೆಕ್ ಮಾಡಬೇಕಿಲ್ಲ ಅಂದರೆ ಅದು ಯೂಶ್ವಲಿ ಕಡಿಮೆ ಆಗುತ್ತೆ.
Okay, thank you so much doctor. ನಮ್ಮ ಇವತ್ತಿನ ಕಾರ್ಯಕ್ರಮದಲ್ಲಿ ಕಣ್ಣ ರೆಪ್ಪೆ ಬಡಿಯೋದ್ರ ಬಗ್ಗೆ ಇದ್ದಂತಹ ತಪ್ಪು ಕಲ್ಪನೆಗಳು ಯಾವುದೆಲ್ಲ, ಸೊ ಅದನ್ನ ಶಕುನ ಅಪಶಕುನ ಅಂತ ನೋಡೋದ್ರ ಬದಲಾಗಿ ಆರೋಗ್ಯ ಸಮಸ್ಯೆ ಆಗಿರ್ಬೋದು ಅಥವಾ ನಾವು ಮಾಡುವಂತ ಯಾವ ಮಿಸ್ಟೇಕ್ಸ್ ಅನ್ನೋದ್ರ ಬಗ್ಗೆ ನಮಗೆ ಅರಿವಿರ್ಬೇಕು ಅನ್ನೋದ್ರ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನ ತಿಳಿಸ್ಕೊಟ್ಟಿದ್ದೀರಾ. Thank you so much.
Thank you, ನಮಸ್ಕಾರ.
ನಮ್ಮ ಇವತ್ತಿನ ಕಾರ್ಯಕ್ರಮದಲ್ಲಿ ಕಣ್ಣಿನ ಆರೋಗ್ಯವನ್ನ ಯಾವ ರೀತಿಯಾಗಿ ನೋಡ್ಕೋಬೇಕಾಗತ್ತೆ, ಕಣ್ಣಿನ ಉರಿ ಯಾವ ಕಾರಣಕ್ಕೋಸ್ಕರ ಬರುತ್ತೆ, eye strain ಯಾಕಾಗತ್ತೆ ಅಥವಾ ಕಣ್ಣಿನ ರೆಪ್ಪೆ ಬಡಿಯೋದು ಯಾಕೆ, ಈ ವಿಚಾರದ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನ ಡಾಕ್ಟರ್ ನಮಗೆ ತಿಳಿಸ್ಕೊಟ್ಟಿದ್ದಾರೆ. ಆರೋಗ್ಯಕ್ಕೆ ಸಂಬಂಧಿಸಿದಂತ ಹೆಚ್ಚಿನ ವಿಡಿಯೋಗಳನ್ನ ನಮ್ಮ ವಿಜಯ ಕರ್ನಾಟಕ ಹೆಲ್ತ್ ಪೇಜ್ ನಲ್ಲಿ ನೀವು ನೋಡಬಹುದು.